Audio Jungle.
ಹಾಸನ ನಗರದ ಅಂಬೇಡ್ಕರ್ ಭವನದಲ್ಲಿ ಜನವರಿ 5ರ ಭಾನುವಾರದಂದು ಬೆಳಿಗ್ಗೆ 11 ಗಂಟೆಗೆ 4ನೇ ರಾಷ್ಟ್ರೀಯ ಕರಾಟೆ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ ಎಂದು ಹಾಸನ ಜಿಲ್ಲಾ ಕರಾಟೆ ಸಂಸ್ಥೆಯ ಅಧ್ಯಕ್ಷ ಮೊಹಮ್ಮದ್ ಆರೀಫ್ ತಿಳಿಸಿದರು.
ಪತ್ರಿಕಾಗೋಷ್ಠಿಯಲ್ಲಿ ಗುರುವಾರ ಮಾತನಾಡಿ, ನಮ್ಮ ಸಂಸ್ಥೆಯು ಈಗಾಗಲೇ ಹಲವು ಕರಾಟೆ ಪಂದ್ಯಾವಳಿಗಳನ್ನು ಹಾಸನದಲ್ಲಿ ಯಶಸ್ವಿಯಾಗಿ ಆಯೋಜಿಸಿದ್ದು, ಪ್ರಸ್ತುತ ಜನವರಿ 5ರಂದು ಅಂಬೇಡ್ಕರ್ ಭವನದಲ್ಲಿ ಹಾಸನ ಓಪನ್ 4ನೇ ರಾಷ್ಟ್ರೀಯ ಪಂದ್ಯಾವಳಿಯನ್ನು ಆಯೋಜಿಸಿದೆ. ಈ ಪಂದ್ಯಾವಳಿಗೆ ಕರ್ನಾಟಕ, ಶಿವಮೊಗ್ಗ, ಬೆಂಗಳೂರು, ಮೈಸೂರು, ಬಳ್ಳಾರಿ ಹಾಗೂ ಹೊರ ರಾಜ್ಯಗಳಿಂದ ಕೇರಳ, ತಮಿಳುನಾಡು ಸೇರಿದಂತೆ ಕರ್ನಾಟಕದ 12 ಜಿಲ್ಲೆಗಳಿಂದ ಸುಮಾರು 450 ಕ್ರೀಡಾಪಟುಗಳು ಆಗಮಿಸುತ್ತಿದ್ದು, ಕ್ರೀಡಾಕೂಟದಲ್ಲಿ 5ರಿಂದ 18 ವರ್ಷ ಮೇಲ್ಪಟ್ಟ ಎಲ್ಲ ವಯೋಮಿತಿಯವರು ಭಾಗವಹಿಸುತ್ತಿದ್ದಾರೆ ಎಂದರು. ಪಂದ್ಯಾವಳಿಯ ಉದ್ಘಾಟನೆಯನ್ನು ಜನವರಿ 5ರ ಬೆಳಿಗ್ಗೆ 11 ಗಂಟೆಗೆ ಸಂಸದರಾದ ಶಾಸಕ ಎಚ್.ಎಸ್. ಸ್ವರೂಪ್ ಪ್ರಕಾಶ್ ಹಾಗೂ ಸಂಸದರಾದ ಶ್ರೇಯಸ್ ಎಂ ಪಟೇಲ್ ಮಾಡಲಿದ್ದಾರೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕ ರಾಜ್ಯ ಕರಾಟೆ ಸಂಸ್ಥೆಯ ರಾಜ್ಯಾಧ್ಯಕ್ಷರಾದ ರೆನ್ಶಿ ಶಿವಮೊಗ್ಗ ವಿನೋದ್ ವಹಿಸಲಿದ್ದು, ಕಾರ್ಯಕ್ರಮದ ಪ್ರಾಯೋಜಕತ್ವವನ್ನು ಹಾಸನ ಜಿಲ್ಲಾ ಕರಾಟೆ ಸಂಸ್ಥೆಯ ಅಧ್ಯಕ್ಷರಾದ ನಾನು ವಹಿಸುವುದಾಗಿ ಹೇಳಿದರು.
ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. 6ರಿಂದ 18 ವರ್ಷ ಮೇಲೆ ಎಷ್ಟು ಬೇಕಾದರೂ ಆಡ್ಬೋದು. ಕಡಿಮೆ ಅಂದ್ರೆ ಒಂದು 18+ ಓಪನ್ ಫಿಟ್ ಎಲ್ಲ ಇದೆಯಲ್ಲ, ಓಪನ್ ಫಿಟ್ ಅಂದ್ರೆ ಅದು ಈಗ ಬ್ಲ್ಯಾಕ್ ಬೆಲ್ಟ್ ವೈಟ್ ಬೆಲ್ಟ್ ಮೇಲೆ ಮಾಡ್ಬೋದು, ಆರೆಂಜ್ ಬೆಲ್ಟ್ ಬ್ಲ್ಯಾಕ್ ಬೆಲ್ಟ್ ಮೇಲೂ ಮಾಡ್ಬೋದು. ಆ ಥರ ಒಂದು ಫೈಟ್ ಇದೆ. ಆ ಫೈಟಲ್ಲಿ ಅವ್ರಿಗೆ ಕ್ಯಾಶ್ ಪ್ರೈಸ್ 5000 ಕೊಡ್ತೀವಿ. ಮತ್ತೆ ಇದು ಟ್ರೋಫಿ ಇದೆಯಲ್ಲ, ಇದು ಟ್ರೋಫಿ ಕೊಡ್ತೀವಿ ಅವ್ರಿಗೆ. ಈಗ ನೀವೇ ನೋಡ್ತಾ ಇದ್ದೀರಾ, ಎಲ್ಲ ಮಕ್ಕಳು ಮೊಬೈಲಲ್ಲಿ ಫುಲ್ ಅಟ್ಯಾಚ್ ಆಗಿಬಿಟ್ಟಿದ್ದಾರೆ. ಸೊ ಹಾಗಾಗಿ ನಾನು ಕರ್ಕೊ ಬಂದಿರೋದು ಉದ್ದೇಶ, ಎಲ್ಲ ನಮ್ಮ ಹಾಸನ್ ಜಿಲ್ಲೆ ಮಕ್ಕಳು ಯಾವ್ದಾದ್ರು ಒಂದು ಸ್ಪೋರ್ಟ್ಸ್ ಆಗಲಿ, ಬಾಕ್ಸಿಂಗ್ ಇರಲಿ, ಕರಾಟೆ ಇರಲಿ, ಯೋಗ ಇರಲಿ, ಎನಿವನ್ ನಮ್ದು ಏನ್ ಸ್ಪೋರ್ಟ್ಸ್ ಕಲ್ಚರಲ್ಲಿ ಇದೆ ಅಲ್ಲಿ ಅದರಲ್ಲಿದ್ರೆ ತುಂಬಾ ಒಳ್ಳೇದು. ಸೊ ಹಾಗಾಗಿ ಮಕ್ಕಳು ಜಾಸ್ತಿ ಮೊಬೈಲ್ ಬಿಟ್ಟು ನಮ್ಮ ಸ್ಪೋರ್ಟ್ಸ್ ಅಲ್ಲಿ ಯಾವ್ದಾದ್ರು ಆಗ್ಲಿ, ಅದು ಸ್ಪೋರ್ಟ್ಸ್ ಆಗಲಿ ಹೋದ್ರೆ ಅವ್ರಿಗೆ ತುಂಬಾ ಬೆನಿಫಿಟ್ಸ್ ಇದೆ. ಮತ್ತೆ ಸ್ಪೋರ್ಟ್ಸ್ ಕೋಟಾದಲ್ಲಿ ಜಾಬ್ಸ್ ಆಫರ್ಸ್ ಇರುತ್ತೆ. ಅದ್ ಬಿಟ್ರೆ ನೆಕ್ಸ್ಟ್ ಜಾಬ್ಸ್ ಆಫರ್ ಇರುತ್ತೆ. ಮತ್ತೆ ಇದು ಇಂಜಿನಿಯರಿಂಗ್, MBBS ಏನಾದ್ರು ಮಾಡೋದಿದ್ರೆ ಅವ್ರಿಗೂ ಕೂಡ ಒಳ್ಳೆ ಬೆನಿಫಿಟ್ ಇರುತ್ತೆ. ಅವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಅವ್ರಿಗೆ ಇರುತ್ತೆ. ಸ್ಪೋರ್ಟ್ಸ್ ಕೋಟಾದಲ್ಲಿ ಹೋದ್ರೆ ಮಾತ್ರ, ಸ್ಪೋರ್ಟ್ಸ್ ಕೋಟಾ ಅಂತ ಒಂದು ಇದು ಬರುತ್ತೆ, ಅದ್ರಲ್ಲಿ ಹೋಗ್ಬೇಕು. ಹಾಂ ಸರ್, ಬರ್ತಿದ್ದಾರೆ. ತೆಲಂಗಾಣದಿಂದ ಬರ್ತಿದ್ದಾರೆ, ತಮಿಳ್ನಾಡಿಂದ ಬರ್ತಿದ್ದಾರೆ. ಸರ್, ಇದಕ್ಕೆ ಎಂಟ್ರಿ ಫೀಸ್ ಇರುತ್ತೆ 1000 ರುಪೀಸ್ ಪರ್ ಹೆಡ್. ಹಾಂ, ಕ್ಯಾಶ್ ಪ್ರೈಸ್ 5000. ಕ್ಯಾಟಗಿರೀಸ್ ಇರುತ್ತೆ ಸರ್. ಆ ಕ್ಯಾಟಗಿರಿಯಲ್ಲಿ ಯಾರು ಚೆನ್ನಾಗಿ ಮಾಡ್ತಾರೆ ಆ ಮಕ್ಕಳಿಗೆ ಫಸ್ಟ್ ಕರ್ಕೋತೀವಿ, ಅವ್ರಿಗೆ ಆಮೇಲೆ ಮತ್ತೆ ಮಾಡಿ ಮ್ಯಾಚ್ ಆಡಿಸ್ತೀವಿ. ಅದ್ರಲ್ಲಿ ಗೆದ್ರೆ 5000 ಕ್ಯಾಶ್ ಪ್ರೈಸ್.
ಪತ್ರಿಕಾಗೋಷ್ಠಿಯಲ್ಲಿ ಹಾಸನ ಜಿಲ್ಲಾ ಕರಾಟೆ ಸಂಸ್ಥೆಯ ಸುಸೈನ್, ಸರ್ಫಾಜ್, ಶೆಹಾನ್, ಶಮಂತ್ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.